ಸರ್ ನಾವು ಮಾತಾಡಲ್ಲ ಸರ್, ನಮ್ಮ ಕೆಲಸ ಮಾತಾಡ್ತಿದ್ದೆ ನೋಡಿ ಸರ್.
ಅಲ್ಲ, ಕೆಲಸ ಪಕ್ಕ ಐತಲ್ರಿ, ಏನ್ ಪ್ರಾಬ್ಲಮ್ ಇಲ್ಲ?
ಬೆಸ್ಟ್ ಬೆಸ್ಟ್ ಕೆಲಸ ಮಾಡ್ಯಾರ ಅವ್ರದ್ದು, ಏನೋ ಪ್ರಾಬ್ಲಮ್ ಇಲ್ಲ. ನಮಗೆ ಯಾರಿಂದು ಗ್ರಾಮಸ್ಥರಿಂದ ಯಾರಿಂದು ಕೆಲಸದ ಬಗ್ಗೆ ಅಬ್ಜೆಕ್ಷನ್ ಇಲ್ಲ ಏನು.
ಇದು ಬಂದು ಬಾಕ್ ಬ್ಲಾಕ್ ಸಾಯಿಲ್ ಸರ್, ಮಣ್ಣು. ಹಾಗಾಗಿ ಐದಕ್ಕೆ ಎರಡು ಕೊಟ್ಬಿಟ್ಟು ಟೈಟ್ ಮಾಡಿದೀವಿ ನೋಡಿ. ಒಂಚೂರು ಅಳ್ಳಾಡ್ತಿಲ್ಲ. ಎರಡು ವರ್ಷಕ್ಕೆ ಕೆಲಸ ಆಯ್ತು ನೋಡಿ, ಅಳ್ಳಾಡ್ತಾನೆ ಇಲ್ಲ.
ಅವ್ರದ್ದೊಂದು ಕಾಂಟ್ರಾಕ್ಟ್ ವರ್ಕ್ ನಾವು ನೋಡ್ಕೊಂಡು ನಮ್ಮ ಗ್ರೂಪ್ ಎಲ್ಲ ನಾವು ಕೂಡ್ಕೊಂಡು ಆಮೇಲೆ ಈ ಚೇತನ್ ಅವ್ರಿಗೆ ನಾವು ಆಮಂತ್ರಣ ಕೊಟ್ಟು ಕರೆಸಿ ಇದನ್ನೆಲ್ಲ ಅವ್ರಿಗೆ ನಾವು ಕಾಂಟ್ರಾಕ್ಟ್ ಕೊಟ್ಟಿವಿ. ಗ್ರಾಮಸ್ಥರ ವಂತಿಗೆಯಿಂದ ಮೊದಲು ಮಾಡಿದ್ವಿ ನಾವು ಇದನ್ನ.
ಇಲ್ಲಿ ಸಾರವಾಡ ಹತ್ರ ಒಂದ್ ಕೆಲಸ ಮಾಡ್ತಿದೆ ಸರ್. ಗ್ರಾಮಸ್ಥರು ನೋಡಿ ಮೆಟೀರಿಯಲ್ ವರ್ಕ್ ಎಲ್ಲ ನೋಡಿ ಎಲ್ಲ ಕರೆದು ಇದ್ ಮಾಡಿ ಈ ಕೆಲಸ ಕೊಟ್ರು ಸರ್. ಸರ್ ನಮ್ದು ಮಂಡ್ಯ, ಇದು ಬಿಜಾಪುರ, ಅಲ್ಲಿಂದ ಕರೆಸ್ತಾರೆ ಅಂದ್ರೆ ನಮ್ ಕೆಲಸ ಹೇಗಿದೆ ಅಂತ ಅರ್ಥ ಮಾಡ್ಕೊಳ್ಳಿ ಸರ್. ಸರ್ ನಮ್ ಕೆಲಸ ನೋಡಿ ಹದಿಮೂರು ಎಕರೆ ಕೆಲಸ ಕೊಟ್ಟಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಸರ್ ನಮ್ ಕೆಲಸ ಹೇಗಿರುತ್ತೆ ಅಂತ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ಸೊ ನಮ್ಮ ಹಿರಿಯರು ಮುಂಚೆ ಒಂದು ಮಾತು ಹೇಳ್ತಾ ಇದ್ರು, ಅದೇನಪ್ಪ ಅಂತಂದ್ರೆ ನಾವು ನಮ್ಮ ಕೆಲಸದ ಬಗ್ಗೆ ಮಾತಾಡೋದಕ್ಕಿಂತ ಜಾಸ್ತಿ ನಮ್ಮ ಕೆಲಸ ನಮ್ಮ ಬಗ್ಗೆ ಮಾತಾಡ್ಬೇಕು ಅಂತೇಳಿ. ಸೊ ಇದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಮಾಹಿತಿ ತಿಳಿಸಕೊಟ್ಟಿದ್ದೀನಿ. ಅದೇನಪ್ಪ ಅಂತಂದ್ರೆ, ಸೊ ಇಲ್ಲಿ ನೋಡ್ತಾ ಇದ್ರಲ್ಲ, ನಾವೀಗ ಬಿಜಾಪುರ ಜಿಲ್ಲೆಯಲ್ಲಿರುವಂತಹ ಒಂದು ಹಳ್ಳಿಯಲ್ಲಿದ್ದೀವಿ. ಸೊ ಈ ಒಂದು ಹಳ್ಳಿಯಲ್ಲಿ ಈ ಒಂದು ಕೆರೆ ಇದೆ ನೋಡಿ. ಸೊ ಈ ಊರಿನ ಗ್ರಾಮಸ್ಥರೆಲ್ಲ ಸೇರ್ಬಿಟ್ಟು ಈ ಒಂದು ಕೆರೆಗೆ ರಕ್ಷಣೆ ಕೊಡೋದಕ್ಕೋಸ್ಕರ ಒಂದು fencing work, mesh work ಮಾಡ್ಬೇಕು ಅಂತ ಅನ್ಕೊಂಡಿದ್ರು. ಬಟ್ ಅವ್ರಿಗೆ ಎಲ್ಲಿ ಏನು ಎತ್ತ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ಐಡಿಯಾ ಇರಲಿಲ್ಲ. ಸೊ ಪಕ್ಕದೂರಲ್ಲಿ ಇದೇ ತರ ಕೆಲಸ ಮಾಡಿಸ್ಕೊಟ್ಟಿದ್ರು ನಮ್ಮ ಚೇತನ್ ಅವರು. ಸೊ ಅವ್ರ ಕೆಲಸ ನೋಡ್ಬಿಟ್ಟು ಅವ್ರಿಗೆ ಇಷ್ಟ ಆಗ್ಬಿಟ್ಟು ಅವರು ಈ ಒಂದು ಗ್ರಾಮಸ್ಥರೆಲ್ಲ ಸೇರ್ಬಿಟ್ಟು ಅವ್ರನ್ನ ಕರೆಸಿ ಈ ತರದೊಂದು fencing work ನ ಮಾಡಿಸಿದ್ದಾರೆ. ಬನ್ನಿ, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ಪಡ್ಕೊಂಬರೋಣ. ಸರ್, ಏನ್ ಸರ್ ಇದು ಊರ್ಗೂರ್ ಜನನೇ ಸೇರ್ಬಿಟ್ಟು ನಿಮ್ಮ ಹತ್ರ ಈ ತರದೊಂದು ಕೆಲಸ ಮಾಡಿಸ್ತಾ ಇದಾರೆ ಅಂತ ಗೊತ್ತಾಯ್ತು, ಇದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ತಿಳಿಸ್ಕೊಡ್ತೀನಿ ಸರ್, ಸಮಾಧಾನ ಸಮಾಧಾನ ಸರ್, ನಿಧಾನವಾಗಿ ತಿಳಿಸ್ಕೊಡ್ತೀನಿ ಬನ್ನಿ. ನನ್ನ ಹೆಸರು ಚೇತನ್ ಅಂತ, ಆಯುಷ್ ಫೆನ್ಸಿಂದ. ನಮ್ಮದು ಬಂದ್ಬಿಟ್ಟು ಮಂಡ್ಯ ಸರ್. ನಾನು ಬಂದ್ಬಿಟ್ಟು ಇವಾಗ ಇದು ಕೋಟ್ಯಾಳ ಬಿಜಾಪುರ ಸರ್, ಬಿಜಾಪುರ್. ನಾನು ಇಲ್ಲಿ ಶಾ ಸಾರವಾಡ ಹತ್ರ ಕೆಲಸ ಮಾಡ್ತಿದ್ದೆ ಸರ್. ಅದು ಗ್ರಾಮಸ್ಥರು ನೋಡ್ಬಿಟ್ಟು ಅಲ್ಲಿ ಕ್ವಾಲಿಟಿ ವರ್ಕ್ ಮಾಡ್ತಿದೀಯ ಬಾರಪ್ಪ, ನಮ್ದು ಒಂದು ಕೆರೆ ಇದೆ, ನಾವು ಗ್ರಾಮಸ್ಥರೆಲ್ಲ ಮಾಡಿಸ್ತಾ ಇದ್ದೀವಿ ಅಂತ ಕರೆದು ಆಹ್ವಾನ ಮಾಡಿ ಮೀಟಿಂಗ್ ಮಾಡಿ ಇಲ್ಲಿ ಎಲ್ಲ ಇದು ಮಾಡಿ ನನಗೆ ಈ ಕೆಲಸ ಕೊಟ್ಟಿದ್ದಾರೆ ಸರ್.
ಓಕೆ ಸರ್, ಇದೇನಾ ಸರ್ ಆ ಕೆರೆ?
ಹೌದು ಸರ್, ಇದೇ ಕೆರೆ ನೋಡಿ ಸರ್.
ಸರ್ ಟೋಟ್ಲ್ ಎಷ್ಟು ಎಕರೆಗೆ ಮಾಡಿದ್ದೀರಿ ಸರ್ ಈ ತರ?
ಹನ್ನೆರಡು ಹನ್ನೆರಡು ಹದಿಮೂರು ಎಕರೆ ಇದೆ ಸರ್.
ಹನ್ನೆರಡು ಹದಿಮೂರು ಎಕರೆ.
ಹೌದು ಸರ್. ನೋಡಿ ಸರ್ ಯಾವ ರೀತಿ ವರ್ಕ್ ಇದೆ ಸರ್, ನಮ್ಮ ಕ್ವಾಲಿಟಿ ವರ್ಕ್ ಇದೆ ಸರ್. ನಾವು ಅಲ್ಲಿ ಸಾರವಾಡದಲ್ಲಿ ಮಾಡಿದ್ದು ನೋಡಿ ಗ್ರಾಮಸ್ಥರೆಲ್ಲ ಕರೆದು ನನಗೆ ಈ ಕೆಲಸ ಕೊಟ್ಟರು. ಈ ಕೆಲಸ ಮಾಡಿದ್ದೀನಿ, ಇನ್ನೂ ಒಂದು ಐದು ಕೆಲಸ ಎಕ್ಸ್ಟ್ರಾ ಬಂದಿದೆ ಸರ್, ಮಾಡ್ತಾ ಇದೀವಿ ಆಲ್ರೆಡಿ.
Okay sir.
ನಮ್ಮ ಕೆಲಸದ ಬಗ್ಗೆ ಮಾಹಿತಿ ಕೊಡ್ತೀನಿ ನೋಡಿ ಸರ್. ಯಾವ ರೀತಿ ಮೆಟೀರಿಯಲ್ ಹಾಕ್ತೀನಿ ನಾನು, ಉತ್ತಮ ಗುಣಮಟ್ಟದ ಹಾಕ್ತೀನಿ, ಕಂಬ ಎಲ್ಲಿಂದ ಬರುತ್ತೆ ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ ಸರ್. ಇದು ಕಂಬ ಸರ್, ಏಳು ಅಡಿ ಕಂಬ. ಏಳು ಅಡಿ ಕಂಬ ಗಂಗಾವತಿಯಿಂದ ತರಿಸ್ತೀನಿ. ನಾಲ್ಕು ಐದು ಸೈಜ್ ಇರುತ್ತೆ. ಇದು ಹಸಿ ಕಂಬ ಸರ್, ಗುಂಡುಗಳಿಂದ ಜಿಗಳಿರ್ತಾರೆ.
ಹಾ ಸರ್.
ಸುಟ್ ಕಂಬ ನಾವು ಹಾಕಲ್ಲ ಸರ್. ಸುಟ್ ಕಂಬ ಅಂದ್ರೆ ಕಪ್ಪು ಬರುತ್ತೆ, ಇದು ಕಲರ್ ವೈಟ್ ಬರುತ್ತೆ. ಇದು ಸುಟ್ ಕಂಬ ಫುಲ್ ಬ್ಲಾಕ್ ಬರುತ್ತೆ, ಅದು ಸ್ಟ್ರೆಂತ್ ಇರಲ್ಲ ಸರ್. ಹಾಗಾಗಿ ಮೆಶ್ಶು ಅಷ್ಟೇ ಸರ್. ನಾವು ಯಾವ್ಯಾವ ವರ್ಕ್ ಮಾಡ್ತೀವಿ ಅಂದ್ರೆ ಒಂದು mesh work ಮಾಡ್ತೀವಿ, ಮುಳ್ತಂತಿ ಮಾಡ್ತೀವಿ, ನಾಟೆಡ್ ಪೆನ್ಸ್ ಮಾಡ್ತೀವಿ ಸರ್. ಮೆಶ್ ಅಲ್ಲಿ ನಾನಾ ರೀತಿ ಮಾರ್ಕೆಟಲ್ಲಿ ಇದೆ ಸರ್. ಎಲ್ಲ ಹಂಡ್ರೆಡ್ ಜಿ ಎಸ್ ಎಂ ಬರುತ್ತೆ, ಏಯ್ಟಿ ಜಿ ಎಸ್ ಎಂ ಬರುತ್ತೆ, ಎಲ್ಲ ಬರುತ್ತೆ.
ಕಂಪ್ನಿ ಬಂದ್ಬಿಟ್ಟು ಡ್ಯೂರೋಸ್ಟ್ರಾಂಗು, ಟಾಟಾ, ನಂದಿ, ಮೈಕಾನ್, ಜಿಂದಾಲ್, ಆಂಕರ್ ಎಲ್ಲ ಬರುತ್ತೆ ಸರ್. ನಾವು ಕಸ್ಟಮರ್ಗೆ ಯಾವ ರೀತಿ ಬೇಕು ಆ ರೀತಿ ಮಾಡ್ಕೊಡ್ತೀವಿ ಸರ್. ಯಾವ ಮೆಟೀರಿಯಲ್ ಬೇಕು, ಸ್ಟೀಲ್ ಬೇಕಾ, ಜಿಂಕ್ ಕೋಟಿಂಗ್ ಬೇಕಾ, ಪಿ ವಿ ಸಿ ಕೋಟಿಂಗ್ ಬೇಕಾ, ಯಾವ್ದು ಬೇಕೋ ಅದು ನಾವು ಮಾಡ್ಕೊಡ್ತೀವಿ ಸರ್. ಆ ರೀತಿ ಮಾಡ್ತೀವಿ. ಬಟ್ ನಮ್ಮ ಹತ್ರ ಮೆಟೀರಿಯಲ್ ತೊಗೊಂಡ್ರೆ ಇಪ್ಪತ್ತು ಇಪ್ಪತ್ತು ವರ್ಷ ಮೆ ರೆಸ್ಟ್ ಹಿಡಿಯಲ್ಲ ಸರ್, ವಿತೌಟ್ ರೆಸ್ಟ್ ಇರುತ್ತೆ.
ಹಾ,
ಸೊ ನಮ್ಮ ಕೆಲಸನೂ ಅಷ್ಟೇ ಸರ್, ಹತ್ತು ವರ್ಷ ನಾವು ಗ್ಯಾರಂಟಿ ಕೊಡ್ತೀವಿ ಸರ್, ಎಲ್ಲಿಂದ ಎಲ್ಲಿಗೆ ಹೋದ್ರು ಸರ್. ಇವಾಗ ನಾನು ಮಾಡ್ತಾ ಇರೋದು ಸರ್, ಈ ಕೆರೆ ಬಂದು ಕೋಟ್ಯಾಳ್ ಅಂತ, ಬಿಜಾಪುರ ತಾಲೂಕು ಡಿಸ್ಟಿಕ್ ಇದೆ ಇದು. ಹಾಗಾಗಿ ನಾವು ಎಲ್ಲಿಂದ, ನಾವು ಮಂಡ್ಯದಿಂದ ಆರ್ನೂರು ಕಿಲೋಮೀಟರ್ ಬಂದ್ ಮಾಡ್ತಾ ಇದೀವಿ ಅಂದ್ರೆ ಸರ್, ನಮ್ ಕೆಲಸ ನೋಡಿ ಸರ್ ಎಲ್ಲ ಕೆಲಸ ಕೊಡ್ತಾ ಇರೋದು. ನಮ್ಮ ಕೆಲ್ಸದ ಮೇಲೆ ಅಷ್ಟು ಕಾನ್ಫಿಡೆನ್ಸ್ ಆಗಿ ಬಂದು ಇಷ್ಟು ದೂರ ಬಂದು ಮಾಡ್ತಾ ಇದೀವಿ ಸರ್. ನೋಡಿ ಸರ್, ಇದು ಕೆರೆ ಮಾಡಿದೀನಿ ಅಂತಲ್ಲ, ಕೆರೆ ಅಂತಲ್ಲ, ನಾನು ಎಲ್ಲಿ ಬೇಕಾದ್ರೂ ಮಾಡ್ತೀನಿ ಸರ್. ಗುಡ್ಡಗಳಿರ್ಬೋದು, ಕಾಡಿರ್ಬೋದು, ಎಲ್ಲಿ ಬೇಕಾದ್ರೂ ಬಂದು ಮಾಡ್ಕೊಡ್ತೀನಿ. ಕಾಡು ಪ್ರಾಣಿಗಳಿಂದ ರಕ್ಷಣೆ ಬೇಕು ಅಂದ್ರೂ ಗುಡ್ಡಗಳಲ್ಲೂ ಮಾಡ್ಕೊಡ್ತೀನಿ. ನಾನು ಹೆಬ್ರಿ, ಮಂಗಳೂರು ಕಡೆ ಹೆಬ್ರಿ, ಈ ಕಡೆ ಇದು ಬಿಜಾಪುರ್, ಆ ಗುಲ್ಬರ್ಗ, ಮೈಸೂರು, ಮಂಡ್ಯ, ಬ್ಯಾಂಗ್ಳೂರ್ ಎಲ್ಲ ಸುತ್ತಮುತ್ತ ಗಲ್ ಗಲ್ಲಿಲೂ ಮಾಡ್ತೀನಿ ಸರ್. ಕರ್ನಾಟಕ ಪೂರ್ತಿ ಎಲ್ಲಿ ಬೇಕಾದ್ರೂ ಮಾಡ್ತೀನಿ ಸರ್ ನಾನು ಕೆಲಸ
ಅಂದ್ರೆ ಮಿನಿಮಮ್ ಇಷ್ಟೇ ಎಕರೆ ಜಮೀನು ಇರ್ಬೇಕಂತ?
ಸರ್. ಆ ಥರ ಏನಿಲ್ಲ sir, one or two acre above ಎಲ್ಲಿದ್ರು ಬಂದು ಮಾಡ್ಕೊಡ್ತೀನಿ ಸರ್. ಸರ್ ಈ ಕೆರೆ ನೋಡ್ಬಿಟ್ಟು, ಈ ಕೆರೆ ವರ್ಕ್ ನೋಡ್ಬಿಟ್ಟು ಇಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ಇನ್ನೂ ಒಂದು ಐದು ಕೆರೆವರೆಗೂ ಕೊಟ್ಟಿದ್ದಾರೆ ಸರ್ ನನಗೆ. ಒಂದು ಸಾರವಾಡ ಆಗ್ಬೋದು, ತಾಜ್ಪೂರು, ಧನ್ಯಾಳು, ಕಣ್ಮುಚ್ನಾಳ, ಇಲ್ಲೆಲ್ಲ ಕೆಲಸ ವರ್ಕ್ ನಡೀತಾ ಇದೆ ಸರ್. ಸರ್ ನಮ್ಮ ವರ್ಕ್ ನೋಡಬೇಕು ಅಂದರೆ ನೋಡಿ ಸರ್, ಇದು ಏಳು ಅಡಿ ಕಲ್ಕಂಬ ಬರುತ್ತೆ, ಐದು ಅಡಿ ಮೆಶ್ ಬರುತ್ತೆ, ಮೂರು ಲೈನ್ ತಂತಿ ಹಾಕೊಡ್ತೀವಿ. ಈ ಊರವರು ಇನ್ನೊಂದು ಎರಡು ಲೈನ್ ಹಾಕಿ ಅಂದಿದ್ದಕ್ಕೆ ಎಕ್ಸ್ಟ್ರಾ ಹಾಕೊಟ್ಟಿದ್ದೀವಿ. ಇದು ಬಂದ್ಬಿಟ್ಟು ಸಪೋರ್ಟ್ ಕೊಡ್ತೀವಿ, ಐದಕ್ಕೆರಡು ಹತ್ತಕ್ಕೆರಡು ಸಪೋರ್ಟ್ ಕೊಡ್ತೀವಿ. ಸಪೋರ್ಟಿನ ವಿಶೇಷತೆ ಏನಂದ್ರೆ ಸರ್, ಅಲ್ಲಿಂದ ನಾವು ವೈರ್ ಇದು ಮಾಡ್ತೀವಲ್ಲ, ಅಲ್ಲಿಂದ ಇಲ್ಲಿವರೆಗೂ ಇದು ಮಾಡಿದಾಗ ಇಲ್ಲಿ ಟೈಟ್ ಹೊಡಿತೀವಿ. ಟೈಟ್ ಹೊಡೆದಾಗ ಎಲ್ಲ ಇದು ಈ ಕಂಬದ ಪ್ರಸಾರ ಎಲ್ಲ ಈ ಕಂಬದ ಮೇಲೆ ಕೂತಿರುತ್ತೆ.
ಹಾ ಸರ್.
ಸೊ ಹಾಗಾಗಿ ಐದು ಕಂಬಕ್ಕೆ ಎರಡು ಹಾಕ್ತಾ ಇದೀವಿ. ನಮ್ ಕಡೆ ಎಲ್ಲ ಮಂಡ್ಯ ಕಡೆ ಎಲ್ಲ ಹತ್ತಕ್ಕೆ ಎರಡು, ಎಂಟಕ್ಕೆ ಎರಡು ಆ ಥರ ಹಾಕ್ತೀವಿ. ಇದು ಬಂದು ಬಾಕ್ ಬ್ಲಾಕ್ ಸಾಯಿಲ್ ಸರ್, ಮಣ್ಣು. ಹಾಗಾಗಿ ಐದಕ್ಕೆ ಎರಡು ಕೊಟ್ಬಿಟ್ಟು ಟೈಟ್ ಮಾಡಿದೀವಿ. ನೋಡಿ ಒಂಚೂರು ಅಳ್ಳಾಡ್ತಿಲ್ಲ, ಎರಡು ವರ್ಷಕ್ಕೆ ಕೆಲಸ ಆಯ್ತು ನೋಡಿ, ಅಳ್ಳಾಡ್ತಾನೆ ಇಲ್ಲ, ಆ ಥರ ಇದೆ ಸರ್ ನಮ್ಮ ವರ್ಕು. ಹಾಗಾಗಿ ನೋಡಿ ಸರ್, ಎಲ್ಲ ಇದು ಮಾಡಿ ಈ ಕಡೆ ಎಲ್ಲ ನನಗೆ ಕೆಲಸ ಕೊಟ್ಟಿದ್ದಾರೆ. ನಾವು ಕೆರೆ ಮಾತ್ರ ಅಲ್ಲ ಸರ್, ಜಮೀನುಗಳಿಗೂ ಹಾಕ್ತೀವಿ. ನೀವು ಸ್ಕ್ರೀನ್ ಮೇಲೆ ನಂಬರ್ ಇದಕ್ಕೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅದಕ್ಕೆ ಕಾಲ್ ಮಾಡಿದ್ರೆ ನಾವು ಬಂದ್ಬಿಟ್ಟು ಎನ್ಕ್ವೈರಿ ಮಾಡಿ ಎಷ್ಟಿದೆ ಅಂತ ಸರ್ವೆ ಮಾಡಿಬಿಟ್ಟು ನಿಮ್ಗೆ ಎಷ್ಟಾಗುತ್ತೆ ಕೊಟೇಶನ್ ಕೊಟ್ಟು ಕೆಲಸ ಸ್ಟಾರ್ಟ್ ಮಾಡ್ಕೊಡ್ತೀನಿ ಸರ್. ಸರ್ ಎಲ್ಲರೂ ಕೆಲಸದ ಬಗ್ಗೆ ಅದು ಇದು ಅಂತಾರೆ ಸರ್. ನಮ್ಮ ಬಟ್ ನನ್ನ ಕೆಲಸ ಬಂದ್ಬಿಟ್ಟು ಕೆಲಸನೇ ಮಾತಾಡುತ್ತೆ ಸರ್. ನಾನು ಕಮ್ಮಿ ಮಾತಾಡ್ತೀನಿ, ಕೆಲಸ ನೋಡಿ ಇದು ಮಾಡ್ತಾರೆ ಸರ್. ಇಲ್ಲಿ ಊರು ಜನನೇ ಮಾತಾಡಿ ಕೆಲಸ ನೋಡಿ ಕೆಲಸ ಕೊಟ್ಟಿದ್ದಾರೆ ಸರ್ ನನಗೆ.
ಓಕೆ ಸರ್, ಈಗ ನಾವು ವಿಡಿಯೋದಲ್ಲಿ ಏನೇ ಮಾತಾಡಿದ್ರು ಸಹ ಜನ ಇಲ್ಲಿರೋ ಗ್ರಾಮಸ್ಥರು ಬಂದು ಮಾತಾಡಿದ್ರೇನೆ ನಂಬೋದು. ಯಾರಾದ್ರೂ ಕರ್ಸಿ ಮಾತಾಡಿಸ್ತೀರಾ ಸರ್?
ಸರ್ ಹೌದು ಸರ್, ಓಕೆ ಸರ್, ಮಾತಾಡ್ತೀನಿ ನೋಡಿ ಸರ್. ಸರ್ ಇಲ್ಲಿ ಮಾಡಿರೋ ಕೆಲಸನ ತೃಪ್ತಿ ಆಗಿದೆ ಇಲ್ಲೋ ಅಂತ ಗ್ರಾಮಸ್ಥರನ್ನ ಕೇಳಿ ನೋಡಿ ಸರ್.
ನನ್ನ ಹೆಸರು ಕೃಷ್ಣ ಕುಲಕರ್ಣಿ ಅಂತ. ನಾನು ಈ ಊರು ಗ್ರಾಮಸ್ಥ. ಸ್ವಲ್ಪ ವ್ಯಾಲಿಡ್ ಇದ್ದ ಮನುಷ್ಯನೂ ಹೌದು. ನಾಲ್ಕು ಮಂದಿನೂ ನನ್ನ ಜೊತೆಗೆ ಇದ್ದಾರೆ. ಇವ್ರಿಗೆ ಫಸ್ಟ್ ಟೈಮ್ ಇವ್ರದ್ದು ನಮ್ಮದು ಪರಿಚಯ ಆಗಿದ್ದು ಫೋನ್ ಮೇಲೆ. ಇವ್ರದ್ದೊಂದು ಕಾಂಟ್ರಾಕ್ಟ್ ವರ್ಕ್ ನಾವು ನೋಡ್ಕೊಂಡು ನಮ್ಮ ಗ್ರೂಪ್ ಎಲ್ಲ ನಾವು ಕೂಡ್ಕೊಂಡು ಆಮೇಲೆ ಈ ಚೇತನ್ ಅವ್ರಿಗೆ ನಾವು ಆಮಂತ್ರಣ ಕೊಟ್ಟು ಕರೆಸಿ ಇದನ್ನೆಲ್ಲ ಅವ್ರಿಗೆ ನಾವು ಕಾಂಟ್ರಾಕ್ಟ್ ಕೊಟ್ಟಿವಿ. ಗ್ರಾಮಸ್ಥರ ವಂತಿಗೆಯಿಂದ ಮೊದಲು ಮಾಡಿದ್ವಿ ನಾವು ಇದನ್ನ. ಇದೆಲ್ಲ ಅವ್ರು is a very good worker. ಅವರು ತಮ್ಮದು ಸ್ವಲ್ಪ ಅವರು ಅನಾನುಕೂಲನೂ ಆದರೂ ಸಹಿತ ತಮ್ಮ ಅನಾನುಕೂಲವನ್ನು ಸಹನ ಮಾಡಿಕೊಂಡು ನಮ್ಮ ಊರಿಗೆ ಇದೊಂದು ಚಲೋ ಕೆಲಸ ಮಾಡಿಕೊಟ್ಟಾರೆ. ಯಾಕಂದ್ರೆ ಸುಮಾರು ಇದು ಇಪ್ಪತ್ತೆರಡು ಎಕರೆ ಜಮೀನದ್ದು ಮೆಷಿಂಗ್ ಇತ್ತು. ಅದು ಅದರ ಲಾಭ ಆಗ್ಯದೋ ಬಿಟ್ಟದೋ ನಾವು ಅನ್ಕಾಣೋದಿಲ್ಲ, ಅದು ಅವ್ರಿಗೆ ಗುರ್ತು. ಬಹುತೇಕ ನಮ್ಮ ಕೆಲಸ ಮಾಡಿಕೊಟ್ಟಾರ. ಒಳಗೊಂದು ಇಲಿ ಮರಿ ಸಹಿತ ಹೋಗುದಿಲ್ಲ ಇದ್ರೊಳಗೆ. ಒಳಗಿನ ಬಾಜು ಕೆರೆ ಒಳಗೆ ನೀರು ಸ್ವಚ್ಛವ. ನಮ್ಮ ಫ್ಯೂಚರ್ ಪ್ಲ್ಯಾನ್ ಏನದಪ್ಪ ಅಂತಂದ್ರೆ ಈ ಕೆರೆ ನೀರು ಊರಿಗೆ ಕುಡಿಯಲಿಕ್ಕೆ ಉಪಯೋಗ ಮಾಡ್ಕೋಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಟು ನಾವು ಇದನ್ನ ಕೆಲಸ ಮಾಡೀವಿ. ಅದು ಬಹುತೇಕ ಭಗವಂತ ನಮಗೆ ಅನುಕೂಲ ಆಗ್ಬೋದು ಅಂತ ಆಶೆ ಅದ. Is a very good worker. ಇದು ನಮ್ಮದನ್ನು ನೋಡಿ ನಾವು ಮತ್ತೊಬ್ರು ಇಂಜಿನಿಯರ್ ಕರೆದ ಮೇಲೆ ನಮ್ಮಲ್ಲಿಂದ ನಾಲ್ಕೈದು ಕೆರೆ fencing ನಾವು ಅವ್ರಿಗೆ ಕೊಡಿಸಿವಿ ಮುದ್ದಾಮ್. ಯಾಕಂದ್ರೆ ಅವ ಚಲೋ ಅವ್ರ ಕೆಲಸ ಮಾಡ್ತಾರ ಅಂತ. Though he's from Mandya, ಅವ್ರು ಓಲ್ಡ್ ಮೈಸೂರು ಏರಿಯಾದವ್ರು, ಆ ಮಾತು ಬೇರೆ ಖರೆ. ಹೆಂಗೋ ಏನೋ ಕೂಡಿದೀವಿ, ಕೂಡಿದ್ ಒಂದು ಕೆಲಸ ಮಾಡಿಕೊಟ್ರು ನಮ್ಗೆ ಚಲೋ ಅದ ಅಂತ ತಿಳ್ಕೊಂಡು ಅವ್ರನ್ನ ರೆಫರ್ ಮಾಡಿದ್ವಿ. ಅವ್ರು ಒಂದು ಐದಾರು ಕೆರೆ ಕೊಟ್ಟಾರ, ಅದು ವರ್ಕ್ ನಡೆದದ ಈಗ.
ಸರ್, ಈಗ ಎಲ್ಲರದು ಏನ್ ಕಂಪ್ಲೇಂಟ್ ಅಥವಾ ಏನು ಡೌಟ್ಸ್ ಇರುತ್ತಂದ್ರೆ, ಸ್ಟಾರ್ಟಿಂಗ್ ಅಲ್ಲಿ ಎಲ್ಲರೂ ಹಂಗೆ ಹೇಳ್ತಾರೆ, ಸರ್ ನಾವು ಹಂಗ್ ಕೆಲಸ ಮಾಡ್ತೀವಿ, ಹಿಂಗ್ ಕೆಲಸ ಮಾಡ್ತೀವಿ, ಇಷ್ಟು ದಿವಸದಾಗ ಮುಗಿಸ್ಬಿಡ್ತೀವಿ ಅಂತ ಹೇಳಿರ್ತಾರೆ. ಬಟ್ ಇವರು ಸ್ಟಾರ್ಟಿಂಗ್ ಅಲ್ಲಿ ಹೆಂಗ್ ಹೇಳಿದ್ರಲ್ಲ ಹಂಗೆ ಕೆಲಸ ಮಾಡ್ಕೊಟ್ಟಿದಾರಾ?
ನೋಡಿ, ಇನ್ನೊಂದು ಹಿಂಗಿದೆ, ಮ್ಯಾನ್ ಥೆರಾಟಿಕಲ್ಗೆ ಮತ್ತು ಪ್ರಾಕ್ಟಿಕಲ್ಗೆ ಭಾಳ ಫರಕ್ ಆಗ್ತದೆ. ಒಂದು ಏನೋ ಲೆಕ್ಕ ಹಾಕಿ ಅವ್ರು ಥೆರಾಟಿಕಲ್ ಇಷ್ಟು ಜನ ನಾವು ಆಗ ಮಾಡ್ತೀವಿ ಅಂತ ಹೇಳಿರ್ಬೋದು ಕೆಲಸ, ಬಟ್ ಮಾಡ್ಲಿ ಹತ್ತ ಮೇಲೆ ಒಂದಲ್ಲ ಒಂದು ಅಡ್ನುಗ್ ಬಂದವ್ರ ತಾವು ಮಳೆ ಆಗ್ತದೆ, ಒಂದು ಮಟೀರಿಯಲ್ ಸಿಗಂಗಿಲ್ಲ. ಹಿಂಗೆ ಆದ್ರೂ ಸಹಿತ ಅವ್ರು ನಮ್ಮ ಕೆಲಸ ಚಾಲೂ ಮಾಡಿದ ಮೇಲೆ ನಮ್ಮ ಕೆಲಸ ಮುಗಿಸೇ ಮತ್ತೊಂದು ಕಡೆ ಹೋಗ್ಯಾರ.
ಹಾ,
ಅಂದ್ರೆ ಅದರ ಅರ್ಥ is dedicated to work.
Okay ರೀ. ಅಲ್ಲ, ಕೆಲಸ ಪಕ್ಕ ಐತಲ್ರಿ, ಏನ್ ಪ್ರಾಬ್ಲಮ್ ಇಲ್ಲ?
Best best ಕೆಲಸ ಮಾಡ್ಯಾರ, ಅವ್ರದ್ದು ಏನೋ ಪ್ರಾಬ್ಲಮ್ ಇಲ್ಲ. ನಮಗೆ ಯಾರಿಂದು ಗ್ರಾಮಸ್ಥರಿಂದ ಯಾರಿಂದು ಕೆಲಸದ ಬಗ್ಗೆ ಅಬ್ಜೆಕ್ಷನ್ ಇಲ್ಲ ಏನು.
Okay, thank you sir.
Thank you, thank you very much.
Sir, ಇವಾಗ ತಾನೇ ಗ್ರಾಮಸ್ಥರಿಂದ ಅವ್ರ ಬಾಯಿಂದಾನೇ ಕೇಳಿದ್ರಿ ನಮ್ಮ ವರ್ಕ್ ಹೇಗಿದೆ ಅಂದ್ಬಿಟ್ಟು. ನಮ್ಮ ಕೆಲಸ ಕೊಡಿ ಸರ್, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ನಂಬಿಕೆ ನಾನು ಉಳಿಸ್ಕೊತೀನಿ sir. Thank you sir.